Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕ್ಯಾಬೇಜಿ ಪಲ್ಯ ಮಾಡಿ ತೋರಿಸ್ತಾ ಇತ್ತು ತೋರಿಸ್ತಾ ಇದ್ದೆ. ಸಾಧಾರಣ ನಾವು ಒಗ್ಗರಿಸೋದು ಅಥವಾ ಸಾಂಬಾರು ಮಕ್ಕಳಿಗೆಲ್ಲ ಇಷ್ಟ ಆಗೋದಿಲ್ಲ ಸ್ಮೆಲ್ ಎಲ್ಲರಿಗೂ. ಈ ಸ್ವಲ್ಪ ಡಿಫ್ರೆಂಟ್ ಟೈಪ್ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನು ಕ್ಯಾಬೇಜಿ ಬೇಕು, ನೀರುಳ್ಳಿ ಬೇಕು, ನೋಡಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹುರ್ಕಡ್ಲೆ, ಹಸಿಮೆಣಸು. ಫಸ್ಟ್ ಇದನ್ನು ಒಂಚೂರು ಹರ್ಕೋಬೇಕು. ಫಸ್ಟ್ ಬಾಣಲಿ ಇಟ್ಕೊಂಬ ಫ್ರೆಂಡ್ಸ್ ಒಲೆ ಮೇಲೆ. ಒಂಚೂರು ತೆಂಗಿನೆಣ್ಣೆ ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ಎರಡು ನೀರುಳ್ಳಿ ಕೊಚ್ಚಿದ್ದು ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ಒಂದು ನಿಮಿಷ ಹೇಗೆ ಹುರ್ಕೊಂಡು ಕ್ಯಾಬೇಜ್ ಹಾಕೊಂಬ. ಇದನ್ನು ಎರಡು ನಿಮಿಷ ಹಿಂಗೆ ಹುರ್ಕೊಂಬ ಫ್ರೆಂಡ್ಸ್. ಈಗ ಮಸಾಲೆ ಹರ್ಕೊಂಬರ್ತೇನೆ. ಒಂಚೂರು ಅರಿಶಿನ ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಹುಣಸೆ ಹುಳಿ. ನೋಡಿ, ಮಿಕ್ಸಿಯಲ್ಲಿ ಹರ್ಕೊಂಡು ಬಂದ ಮಸಾಲೆ ಹಾಕಂತ ಇದ್ದೆ. ಮಿಕ್ಸಿ ತೊಳೆದು ನೀರು ಸಹ ಹಾಕೊಂಡು ಬಿಡುವ ಫ್ರೆಂಡ್ಸ್. ಒಂದೆರಡು ನಿಮಿಷ ಮುಚ್ಚಿಟ್ಬಿಡುವ. ಪಲ್ಯ ಅಂತ ಆಯ್ತು ನೋಡುವ. ಪಲ್ಯ ರೋಸ್ಟ್ ಆಗಿದೆ, ಬೆಂದಾಗಿದೆ. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ಹೊಸ ಸ್ವಲ್ಪ ವೆರೈಟಿಯಾದ ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನಮಗೆ ಕ್ಯಾಬೇಜ್ ಆರೋಗ್ಯ ಸಹ ತುಂಬ ಒಳ್ಳೆಯದು ಫ್ರೆಂಡ್ಸ್. ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಮೆದುಳಿನ ಚುರುಕುತನಕ್ಕೂ ಒಳ್ಳೆಯದು ಫ್ರೆಂಡ್ಸ್. ರಕ್ತದೊತ್ತಡ ಕಡಿಮೆ ಮಾಡುತ್ತು, ಕ್ಯಾನ್ಸರಿಗೆ ಸಹ ಒಳ್ಳೆಯದಂತೆ ಫ್ರೆಂಡ್ಸ್. ಕಿಡ್ನಿಗಳು ಸಹ ಆರೋಗ್ಯ ಕೆಲಸ ಮಾಡೋ ಸಹ ಉಪಯೋಗ ಉಪಯೋಗ ಫ್ರೆಂಡ್ಸ್ ಈ ಕ್ಯಾಬೇಜು. ಹಾಗಾಗಿ ನಾವು ಯಾವಾಗಲೂ ಕ್ಯಾಬೇಜ್ ಒಂದು ಆಗಾಗ ತಿಂತಾ ಇರ್ಬೇಕು. ಸಲಾಡ್ ಮಾಡಿ ತಿನ್ಬೋದು, ಸಾಂಬಾರು, ಹೀಗೆ ಈ ಥರ ವೆರೈಟಿ ಪಲ್ಯ ಮಾಡಿದ್ರೆ ಮಕ್ಕಳು ಸಹ ತಿಂತಾರೆ ಫ್ರೆಂಡ್ಸ್. ಹೈ ಕ್ಲಾಸ್ ರುಚಿಯಾಗಿದೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.